ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮತ್ತೊಬ್ಬ ಸ್ಟೂಡೆಂಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಮೇಡಮ್, ನಮಗೆ ಕೈಮದ್ದು ಆಗಿರುತ್ತದೆ ಅಲ್ವಾ, ಆದರೆ ಕೈಮದ್ದು ಹಾಕಿರ್ತಕ್ಕಂತಹ ವ್ಯಕ್ತಿ ಇಂಥೋರೆ ಅಂತೇಳಿ ನಾವು ಐಡೆಂಟಿಫೈ ಮಾಡಿರ್ತೀವಿ, ಇವರೇ ಹಾಕಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗಿದ್ದ ಆದಮೇಲೆ ನಮ್ಮ ದೇಹದಲ್ಲಿ ಹಾಕಿರ್ತಕ್ಕಂತಹ ಆ ಕೈಮದ್ದು ಹೊರಗಡೆ ಬೀಳುತ್ತಾ ಇಲ್ವಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಕೈಮದ್ದು ಹಾಕಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತೇಳ್ಬಿಟ್ಟು ನಿಮಗೆ ಗೊತ್ತಿದ್ರೂ ಕೂಡ ಆ ಕೈಮದ್ದು ಹೊರಗಡೆ ಹೋಗೋದಕ್ಕೆ ಚಾನ್ಸ್ ಇರಲ್ಲ. ಆ ಕೈಮದ್ದಿಗೆ ಕರೆಕ್ಟಾಗಿರ್ತಕ್ಕಂತಹ ಟ್ರೀಟ್ಮೆಂಟ್ನ ನೀವು ತೆಗೆದುಕೊಂಡಿದ್ದಾದಮೇಲೆ ಆ ಕೈಮದ್ದು ಹೊರಗಡೆ ಆಟೋಮೆಟಿಕ್ಕಾಗಿ ಹೊರಟೋಗುತ್ತೆ. ಒಂದು ಮೋಷನ್ ಮುಖಾಂತರ ಹೋಗ್ಬೋದು, ಇಲ್ಲ ಬೆವರಿನ ಮುಖಾಂತರ ಹೋಗ್ಬೋದು, ಕಣ್ಣೀರು ಹಾಕೋದ್ರ ಮುಖಾಂತರ, ಇಲ್ಲ ಅಂತ ಅಂದರೆ ನಾವು ಜಾಸ್ತಿ ಹಾಕಳಿಸ್ತಾ ಇರ್ತೀವಿ ಅದ್ರ ಮುಖಾಂತರವಾಗಿ, ಅದಕ್ಕೆ ಯಾವುದು ದಾರಿ ಕಾಣಿಸುತ್ತೋ ಆ ಮುಖಾಂತರವಾಗಿ ಅದು ಕ್ಲಿಯರ್ ಆಗುತ್ತೆ. ಅದು ನೀವು ಕರೆಕ್ಟಾಗಿ ಕೈಮದ್ದಿನ ವಿಷಯದಲ್ಲಿ ನೀವು ಟ್ರೀಟ್ಮೆಂಟ ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡಿದ್ದ ಆದಮೇಲೆ ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿ ನಮಗೆ ಕೈಮದ್ದು ಹಾಕಿದರೆ ಅಂತೇಳಿ ಗೊತ್ತಾಗಿದ್ದಾದಮೇಲೆ ಹೊಟ್ಟೆಲಿರ್ತಕ್ಕಂಥ ಮದ್ದು ಯಾವುದೇ ಕಾರಣಕ್ಕದು ಹೊರಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ನಾವು ನಮಗೆ ಮಾತ್ರ ಗೊತ್ತಾಗಿರುತ್ತೆ ಅಷ್ಟೇ. ಗೊತ್ತಾಗಿದ್ದಾದಮೇಲೆ ನಾವು ಸರಿಯಾದ ರೀತಿಯಲ್ಲಿ ಈ ಒಂದು ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.